ಶರನ್ನವರಾತ್ರಿಯ ಮೊದಲ ದಿನ ತಾಯಿ ಶ್ರೀ ಚೌಡೇಶ್ವರಿ ಅಮ್ಮನವರ ಶಿಲಾಮೂರ್ತಿಗೆ ಭಸ್ಮದಿಂದ ಅಲಂಕಾರ ಕೃಷ್ಣರಾಜಪೇಟೆ ಪಟ್ಟಣದ ಹೊರವಲಯದ ಹೇಮಗಿರಿ ರಸ್ತೆಯಲ್ಲಿರುವ ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಾಲಯದಲ್ಲಿ ಶರನ್ನವರಾತ್ರಿಯ ಅಂಗವಾಗಿ ಇಂದು ಅಮ್ಮನವರ ಶಿಲಾಮೂರ್ತಿಯನ್ನು ವಿಶೇಷವಾಗಿ ಭಸ್ಮದಿಂದ ಅಲಂಕಾರ ಮಾಡಲಾಗಿತ್ತು ನವರಾತ್ರಿಯ ಒಂಬತ್ತು ದಿನಗಳು ಶ್ರೀ ಚೌಡೇಶ್ವರಿ ಅಮ್ಮನವರ ಶಿಲಾಮೂರ್ತಿಯನ್ನು ಒಂಬತ್ತು ಬಗೆಯ ವಿವಿಧ ವಿಶೇಷ ಅಲಂಕಾರ ಮಾಡಿ ಪೂಜೆ ಸಲ್ಲಿಸಿ ಲೋಕ ಕಲ್ಯಾಣಕ್ಕೆ ಪ್ರಾರ್ಥನೆ ನಡೆಸಿ ಪ್ರಸಾದ ವಿನಿಯೋಗ ಮಾಡಲಾಗುವುದು ಎಂದು ತಿಳಿಸಿದ ದೇವಾಲಯದ ಪ್ರಧಾನ ಅರ್ಚಕರಾದ ವೇದಬ್ರಹ್ಮ ಶ್ರೀ ರವಿಶಾಸ್ತ್ರಿ ವಿಜಯದಶಮಿಯಂದು ವಿಶೇಷವಾಗಿ ದೇವಾಲಯದಲ್ಲಿ ಚಂಡಿಕಾ ಹೋಮ ಅಭಿಷೇಕ ಹಾಗೂ ಪೂಜೆ ಪುನಸ್ಕಾರ ಹಮ್ಮಿಕೊಳ್ಳಲಾಗಿದೆ ಆದ್ದರಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ತಾಯಿ ಶ್ರೀ ಚೌಡೇಶ್ವರಿ ಅಮ್ಮನವರ ಕೃಪಾಶೀರ್ವಾದಕ್ಕೆ ಪಾತ್ರರಾಗಬೇಕು ಎಂದು ರವಿಶಾಸ್ತ್ರಿ ಮನವಿ ಮಾಡಿದರು ಭಾವನಾ ಟಿವಿಗಾಗಿ ಡಾಕ್ಟರ್ ಕೆ ಆರ್ ನೀಲ್ಕಂ ಕೃಷ್ಣರಾಜಪೇಟೆ ಮಂಡ್ಯ ಓ ನಮಃ ಸರ್ವಮಂಗಳ ಮಂಗಲೇಶವೈ ಸರ್ಭಾದಿ ಸಾಧಕಿ ಶರಣ್ಣ ಹೇ ತೃಂಬಕೆ ಗೌರಿ ಆರಹಾಯಣಿ ನಮಸ್ತೆ ಶ್ರೀ ಚೌಡೇಶ್ವರಿ ದೇವತಾಭಿ ಹೋ ನಮಃ ಶ್ರೀ ಕೇರ್ಪೇಟೆ ಗ್ರಾಮೀಯ ಕ್ರೇಪೆ ಕೇರ್ಪೇಟೆ ಗ್ರಾಮದಲ್ಲಿ ಯೇಮಗಿರ ರಸ್ತೆಯಲ್ಲಿರುವ ಶ್ರೀ ಚೌಡೇಶ್ವರಿ ದೇವಸ್ಥಾನದಲ್ಲಿ ಇವತ್ತಿಂದ ಶವ ಶವನ ನವರಾತ್ರಿಯ ಅಂಗವಾಗಿ ಶೈಲಪುತ್ರಿಯ ದಿನದಂದು ಶ್ರೀ ಚೌಡೇಶ್ವರಮ್ಮನವರಿಗೆ ಭಸ್ಮಾಲಂಕಾರ ಹಾಗೂ ನವರಾತ್ರಿಯ ಪ್ರತಿದಿನ ಕೂಡ ವಿಶೇಷವಾದ ಅಲಂಕಾರಗಳು ಪ್ರಸಾದ ವಿನಿಯೋಗ ಇರ್ತದೆ ಆದ್ದರಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದೇವಿ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿ ಆಯುಧ ಆಯುಧ ಪೂಜೆಯ ದಿನ ವಿಶೇಷವಾಗಿ ಮನವರಿಗೆ ಮುತ್ತಿನ ಅಲಂಕಾರ ಹಾಗೂ ವಿಶೇಷವಾಗಿ ಅಭಿಷೇಕ ಪ್ರಸಾದ ವಿನಿಯೋಗ ಇರ್ತದೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿದೆ ವಿನಂತಿ